ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಸಿಟಿ ಲೈಫು ಸುಂದರವಾಗಿ ಕಾಣಬಹುದು, ಆದರೆ ಇಲ್ಲಿ ಯಾವುದೂ ಸುಲಭ ಅಲ್ಲ. ಹಳ್ಳಿಯವರು ಸಿಟಿ ಜನರನ್ನ ನೋಡಿ, ನೀವೇನು ಬಿಡಿ ಆರಾಮಾಗಿ AC ಕೆಳಗೆ ಕೂತು ಕೆಲಸ ಮಾಡ್ತೀರಾ, ನಾವು ಬಿಸಿಲು ಮಳೆ ಅಂತ ಕಷ್ಟಪಡ್ತೀವಿ ಅಂತ ಹೇಳೋ ಮಾತು ಬಹಳ ಮಾಮೂಲಿ. ಆದರೆ ಸಿಟಿನಲ್ಲಿ ದುಡ್ಡಿಲ್ಲದೆ ಅರ್ಧ ದಿನ ಕೂಡ ಇರೋದಕ್ಕೆ ಆಗೋದಿಲ್ಲ ಅನ್ನೋದು ಕಹಿ ಸತ್ಯ. ವಿಶ್ವಾಸಕ್ಕಿಂತ ಇಲ್ಲಿ ವ್ಯವಹಾರವೇ ಪ್ರಧಾನ. ಈ ಮಾತಿಗೆ ಪುಷ್ಟಿ ಕೊಡೋ ಹಾಗೆ BBMPಯವರು ನಾವು ಸುರಿಯೋ ಕಸಕ್ಕೂ ಕಾಸು ಕೇಳೋ ರೂಲ್ಸ್ನ ಜಾರಿಗೆ ತರ್ತಾ ಇದ್ದಾರಂತೆ. ಇಷ್ಟು ದಿನ ಕಸ ತಗೊಂಡು ಹೋಗುವಂಥ ಸ್ವಚ್ಛತಾ ಕಾರ್ಮಿಕರಿಗೆ ಮಾತ್ರ ನಾವೇ ಸ್ವಯಂ ಇಷ್ಟಪಟ್ಟು 30 ರೂಪಾಯೋ 50 ರೂಪಾಯೋ ತಿಂಗಳಿಗೊಮ್ಮೆ ಕೊಡ್ತಾ ಇದ್ವಿ ಅಷ್ಟೇ. ಅದು ಅವರಿಗೆ ಸಹಾಯ ಆಗಲಿ ಅನ್ನುವಂಥ ಉದ್ದೇಶದಿಂದ. ಆದರೆ ಈಗ ಮನೆ ಮನೆಯಿಂದ ಸಂಗ್ರಹಿಸೋ ತ್ಯಾಜ್ಯಕ್ಕೆ ಏಪ್ರಿಲ್ 1ರಿಂದ ಸೇವಾ ಶುಲ್ಕ ಅಂದರೆ ಸರ್ವಿಸ್ ಚಾರ್ಜಸ್ ಹಾಕೋದಕ್ಕೆ ಸರ್ಕಾರ ಮುಂದಾಗಿದೆ. ಸುಮಾರು 4ರಿಂದ 5 ವರ್ಷದಿಂದ, ಅಂದರೆ ಸುಮಾರು 4-5 ವರ್ಷದ ಹಿಂದೆನೇ ಇಂಥದ್ದೊಂದು ಚಿಂತನೆ ಸರ್ಕಾರ ನಡೆಸ್ತಾ ಇತ್ತು. ಆದರೆ ಈಗ ಅದನ್ನು ಸೀರಿಯಸ್ ಆಗಿ ಜಾರಿಗೆ ತರೋದಕ್ಕೆ ಮುಂದಾಗ್ತಾ ಇದೆ. BBMP ಆಯುಕ್ತ ತುಷಾರ್ ಗಿರಿನಾಥ್ ಅವರು ಮಾಧ್ಯಮಗಳ ಮುಂದೆ ಮಾತಾಡ್ತಾ, ತ್ಯಾಜ್ಯ ವಿಲೇವಾರಿ ವಿಧಿಸೋ ಶುಲ್ಕ ಟ್ಯಾಕ್ಸ್ ಅಂದರೆ ಕಂದಾಯ ರೂಪದಲ್ಲಿರೋದಿಲ್ಲ, ಇದು ಸೇವಾ ಶುಲ್ಕ ಅಷ್ಟೇ ಅಂತ ಹೇಳಿದ್ದಾರೆ. ಅಂದರೆ ನೀವೇನು ಕಸ ಎಸೆಯೋದಕ್ಕೋಸ್ಕರ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಇದು ನಿಮ್ಮ ಮನೆಯ ಅಂಗಳವನ್ನು ಸ್ವಚ್ಛವಾಗಿಡೋದಕ್ಕೆ ನಾವು ವಿಧಿಸ್ತಾ ಇರುವಂಥ ಸರ್ವಿಸ್ ಚಾರ್ಜಸ್ ಅಷ್ಟೇ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಪ್ರತಿನಿತ್ಯ 6,000 ಟನ್ ತ್ಯಾಜ್ಯ ಸಂಗ್ರಹಣೆ ಆಗ್ತಾ ಇದೆಯಂತೆ. ತ್ಯಾಜ್ಯಗಳ ಸಂಗ್ರಹಣೆ, ಸಾಗಣೆ ಹಾಗೂ ವಿಲೇವಾರಿಗೆ ಸುಮಾರು 550 ಕೋಟಿ ರೂಪಾಯಿ ಖರ್ಚು ಮಾಡಲಾಗ್ತಾ ಇದೆ. ಕಸ ವಿಲೇವಾರಿಯಲ್ಲಿ ಆಧುನಿಕ ತಂತ್ರಜ್ಞಾನ, ಉತ್ತಮ ಯೋಜನೆ ಮತ್ತು ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ಗಳು ಇವೆಲ್ಲವೂ ಕೂಡ ಬಳಕೆ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತಂದರೆ ಬೆಂಗಳೂರಿಗರಿಂದ ಸೇವಾ ಶುಲ್ಕ ಪಡೆಯೋದು ಬಹಳನೇ ಇಂಪಾರ್ಟೆಂಟ್. ಇದು ಬೇರೆ ದಾರಿನೇ ಇಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು BBMP ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿಗರು ಸಾಕಷ್ಟು ತೆರಿಗೆಗಳನ್ನು ಬೆಲೆ ಏರಿಕೆಯಿಂದಾಗಿ ತತ್ತರಿಸಿ ಹೋಗಿದ್ದಾರೆ. ಮನೆ ಬಾಡಿಗೆ ಜಾಸ್ತಿ ಆಗಿದೆ, ಹಾಲಿನ ಬಿಲ್ಲು ಮತ್ತು ಮೆಟ್ರೋ, ಬಸ್ ಟಿಕೆಟ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಹಾಗೆ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಕೂಡ ಏನು ಕಡಿಮೆ ಬರ್ತಾ ಇಲ್ಲ. ಈ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಏರ್ತಾನೇ ಇದೆ. ಇದರ ಮಧ್ಯೆ ಕಸಕ್ಕೂ ದುಡ್ಡು ಕೊಡಬೇಕು ಅನ್ನುವಂಥ ವಿಚಾರ ನಿಜಕ್ಕೂ ಆಘಾತಕಾರಿನೇ.
ಆದರೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಲಿಮಿಟೆಡ್ ಮಾತ್ರ 2025-26ನೇ ಆರ್ಥಿಕ ವರ್ಷದಿಂದ ಈ ಮಾದರಿ ಶುಲ್ಕವನ್ನು 46 ಲಕ್ಷ ಮನೆಗಳಿಂದ ಸಂಗ್ರಹ ಮಾಡೋದಕ್ಕೆ ಪ್ರಸ್ತಾವನೆಯನ್ನ ಈಗಾಗಲೇ ರೆಡಿ ಮಾಡಿಕೊಂಡಿದೆ. ಇದರಿಂದಾಗಿ ವಾರ್ಷಿಕವಾಗಿ 600 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವನ್ನು ಸಂಗ್ರಹ ಮಾಡೋ ಗುರಿಯನ್ನು ಸಹ ಹಾಕ್ಕೊಂಡಿದೆ. ಘನತ್ಯಾಜ್ಯ ನಿರ್ವಹಣೆ ಹಾಗೂ ಸಂಸ್ಕರಣೆ ವ್ಯವಸ್ಥೆ ಹೊಂದಿರದ ಅಪಾರ್ಟ್ಮೆಂಟ್, ಹೋಟೆಲ್, ಸಮುದಾಯ ಭವನಗಳು ಹಾಗೂ 5,000 ಚದರ ಅಡಿಯಲ್ಲಿ ನಿರ್ಮಿತವಾದಂತಹ ಕಟ್ಟಡಗಳಲ್ಲಿ ಉತ್ಪಾದನೆಯಾಗುವಂತಹ ಪ್ರತಿ ಕೆಜಿ ತ್ಯಾಜ್ಯ ನಿರ್ವಹಣೆಗೆ, ಅಂದರೆ 1 ಕೆಜಿ ತ್ಯಾಜ್ಯ ಹೊರಬಂದಿದೆ ಅಂತಂದರೆ ಅದರ ನಿರ್ವಹಣೆಗೆ ಕನಿಷ್ಠ 12 ರೂಪಾಯಿ ಸೇವಾ ಶುಲ್ಕವನ್ನು ವಿಧಿಸಬೇಕು ಅನ್ನುವಂಥ ರೂಲ್ಸ್ ಜಾರಿ ಆಗ್ತಾ ಇದೆ. 5,000 ಚದರ ಅಡಿಯಲ್ಲಿ ನಿರ್ಮಾಣವಾದ ಕಟ್ಟಡಗಳು, 100 ಕೆಜಿಗಿಂತ ಹೆಚ್ಚು ತ್ಯಾಜ್ಯ ಉತ್ಪಾದನೆ ಮಾಡುವಂಥ ಅಪಾರ್ಟ್ಮೆಂಟ್ ಆಗಿರ್ಬೋದು, ಹೋಟೆಲ್ಗಳು ಮತ್ತು ಸಮುದಾಯ ಭವನಗಳು ತ್ಯಾಜ್ಯ ನಿರ್ವಹಣೆ ಮತ್ತು ಸಂಸ್ಕರಣೆಗೋಸ್ಕರ ತಮ್ಮದೇ ಆದ ಕಾಂಪೋಸ್ಟಿಂಗ್ ವ್ಯವಸ್ಥೆ ಹೊಂದಿರಬೇಕು ಅನ್ನುವಂಥ ನಿಯಮ ಇದೆ. ಆದರೆ ಇದನ್ನು ಯಾರೂ ಪಾಲಿಸ್ತಾ ಇಲ್ಲ. ಇದನ್ನು ಕಡ್ಡಾಯಗೊಳಿಸುವಂಥ ಉದ್ದೇಶದಿಂದಾಗಿ ಈ ಒಂದು ನಿಯಮ ಜಾರಿ ಮಾಡ್ತಾ ಇದ್ದಾರಂತೆ. ಕಸದಿಂದ ರಸ ಅನ್ನುವಂಥ ಮಾತು ಈ ಹಿಂದೆ ಇತ್ತು. ಈಗ ಇನ್ಮುಂದೆ ಕಸಕ್ಕಾಗಿ ಕಾಸು ಅನ್ನುವಂಥ ಮಾತು ಹೆಚ್ಚು ಜನಪ್ರಿಯ ಆಗಬಹುದು. ಬೆಂಗಳೂರಿನಲ್ಲಿ ಜನಸಂಖ್ಯೆ ಸಿಕ್ಕಾಪಟ್ಟೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅಂದಮೇಲೆ ಸಹಜವಾಗಿ ಕಸ ಕೂಡ ಅಷ್ಟೇ ಹೆಚ್ಚಾಗುತ್ತೆ ಅಲ್ವಾ? ಆದಷ್ಟು ಕಸ ಉತ್ಪಾದನೆಯನ್ನು ಕಡಿಮೆ ಮಾಡುವಂಥ ಪ್ರಯತ್ನ ನಮ್ಮೆಲ್ಲರಿಂದಲೂ ಸಾಧ್ಯ ಆದರೆ ಕಸದಿಂದ ಉಂಟಾಗುವಂಥ ಮಾಲಿನ್ಯ, ರೋಗ ರುಜಿನಗಳು ಎಷ್ಟೋ ಕಡಿಮೆ ಆಗುತ್ತೆ. ಈ ಪ್ರಯತ್ನನ ನಾವು ನೀವು ಎಲ್ಲರೂ ಒಟ್ಟಾಗಿ ಸೇರಿ ಮಾಡೋಣ. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ನ್ಯೂಸ್ ಇನ್ಫೋ ಕನ್ನಡ ಮಾಸ್ಟರ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.